ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ.ಎ ಇತಿಹಾಸ, ಭಾರತ ಇತಿಹಾಸ ಮತ್ತು ಸಂಸ್ಕೃತಿಯಲ್ಲಿ ಈಗಾಗಲೇ ನಾವು ಅಭ್ಯಾಸ ಮಾಡಿರುವಂತಹ ಬ್ಲಾಕ್ 1 ಮತ್ತು ಬ್ಲಾಕ್ 2, ಬ್ಲಾಕ್ 1 ಮತ್ತು ಬ್ಲಾಕ್ 2ರಲ್ಲಿ ಬರುವಂತಹ ಸಂಪೂರ್ಣ ಮುಖ್ಯವಾದಂತಹ ಪ್ರಶ್ನೆಗಳನ್ನು ನಾವು ಒಂದೇ ವಿಡಿಯೋದಲ್ಲಿ ನೋಡ್ತಾ ಹೋಗುವ. ಯಾವುದನ್ನೆಲ್ಲ ಓದ್ಕೊಳ್ಬೇಕು, ಯಾವುದನ್ನು ಪಾಯಿಂಟ್ಸ್ ಬರಿಬೇಕು, ಎಲ್ಲವನ್ನು ಕೂಡ ನಾನು ಹೇಳ್ತಾ ಹೋಗ್ತೇನೆ. ಬ್ಲಾಕ್ 1 ಮತ್ತು ಬ್ಲಾಕ್ 2, ಈ ಎರಡು ಬ್ಲಾಕಿನ ಅಭ್ಯಾಸವನ್ನು ಸರಿಯಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ಅದಾದ ನಂತರದಲ್ಲಿ ನಾವು ಬ್ಲಾಕ್ 3 ಮತ್ತು ಬ್ಲಾಕ್ 4ರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳ ಅಭ್ಯಾಸವನ್ನು ಮುಂದುವರಿಸುವ. ಬ್ಲಾಕ್ 1 ಮತ್ತು ಬ್ಲಾಕ್ 2ರಲ್ಲಿ ಈಗಾಗಲೇ ಕೊಟ್ಟಿರುವಂತಹ ಪ್ರಶ್ನೆಗಳನ್ನು ನೀವು ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿಲ್ಲ ಅಂತಾದರೆ ಈಗಾದರೂ ಕೂಡ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ, ನಂತರ ಓದಲಿಕ್ಕೆ ಆರಂಭ ಮಾಡಿ. ಅದರಲ್ಲಿರುವಂತಹ ಪಾಯಿಂಟ್ಸ್ಗಳನ್ನು ಬಾಯ್ಪಾಠ ಮಾಡಿ ಆದರೂ ಆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಬ್ಲಾಕ್ 1ರಿಂದ ಎಲ್ಲವನ್ನು ಕೂಡ ನೋಡ್ತಾ ಹೋಗುವ. ಈಗಾಗಲೇ ಹುಮಾಯೂನ್ ನಾಮ ಅದನ್ನು ನೀವು ಬರ್ಕೊಳ್ಳಿ. 5 ಅಂಕಕ್ಕೆ ಹಲವು ಬಾರಿ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಹುಮಾಯೂನ್ ನಾಮ ಅಂದರೆ ಒಂದು ಗ್ರಂಥ, ಒಂದು ಪುಸ್ತಕ. ಅದು ಹುಮಾಯೂನ್ನ ರಾಜನಾದಂಥ ಹುಮಾಯೂನ್ನ ಸಹೋದರಿಯಾದ ಗುಲ್ಬದನ್ ಬೇಗಂ ಬರೆದಿರ್ತಾಳೆ. ಆ ಪುಸ್ತಕವನ್ನು ಅವಳು ರಾಜ ಅಕ್ಬರನು ಹೇಳಿರ್ತಾನೆ, ನೀನು ನಿನ್ನ ತಮ್ಮ ಅಣ್ಣನ ಹುಮಾಯೂನ್ನ ಒಂದು ಎಲ್ಲ ಯುದ್ಧದ ಬಗ್ಗೆ ಇರ್ಬೋದು, ಅವನ ಜೀವನದ ಬಗ್ಗೆ, ಅವನ ಜೀವನ ಚರಿತ್ರೆಯನ್ನು ಒಂದು ಪುಸ್ತಕ ಮಾಡಿ ಬರೀಬೇಕು ಅಂತ ಕೇಳಿಕೊಂಡಾಗ ಗುಲ್ಬದನ್ ಬೇಗಂ ಒಪ್ಕೊಳ್ತಾಳೆ. ನಂತರ ಗುಲ್ಬದನ್ ಬೇಗಂ ಹುಮಾಯೂನ್ನ ಸಂಪೂರ್ಣ ವಿಚಾರವನ್ನು, ಅವನ ಯುದ್ಧ, ಅವನ ಸಾಧನೆಗಳು, ಅವನ ಪಟ್ಟ ಕಷ್ಟಗಳು, ಸಮಸ್ಯೆಗಳು, ಆತನ ಸಹೋದರರೊಂದಿಗಿದ್ದಂತಹ ಸಂಬಂಧ, ಅವನಿಗೆ ಆದಂತಹ ಮೋಸ ಎಲ್ಲವನ್ನು ಕೂಡ ಆ ಒಂದು ಪುಸ್ತಕದಲ್ಲಿ ಗುಲ್ಬದನ್ ಬೇಗಂ ಬರೆಯುವಂಥದ್ದು. ಗುಲ್ಬದನ್ ನಾಮ್, ಹುಮಾಯೂನ್ ನಾಮ ಎನ್ನುವಂತಹ ಗ್ರಂಥದಲ್ಲಿ ಬರೆಯುವಂಥ ವಿಚಾರವಾಗಿದೆ. ಇದಾದ ನಂತರ ನಾವಿಲ್ಲಿ ಓದ್ಕೊಳ್ಬೇಕಾಗಿರುವಂಥದ್ದು ಮೊಘಲ್ ಸಾಮ್ರಾಜ್ಯಕ್ಕೆ ಬಂದೆವು. ಮೊಘಲ್ ಸಾಮ್ರಾಜ್ಯದಲ್ಲಿ ಮೊದಲನೆಯ ಪಾಣಿಪತ್ ಯುದ್ಧದ ಕಾರಣ ಮತ್ತು ಇಲ್ಲಿ ಪರಿಣಾಮಗಳನ್ನು ಕೇಳಿದ್ದಾರೆ 5 ಅಂಕಕ್ಕೆ. ಮೊದಲಿಗೆ ನಾವು ಬರಿಬೇಕು ಎಲ್ಲಿ ಈ ಯುದ್ಧ ನಡೆಯಿತು ಮತ್ತು ಯಾರ ನಡುವೆ ನಡೆಯಿತು. ಬಾಬರನೇನು ಮಾಡ್ತಾನೆ? ಬಾಬರನು ಸಕಲ ಸಿದ್ಧತೆಯೊಂದಿಗೆ ಭಾರತದತ್ತ ದಂಡಯಾತ್ರೆಯನ್ನು ಕೈಗೊಂಡಿದ್ದ. ಬಾಬರನು ತನ್ನ ಕೈ ಕೆಳಗೆ 12,000 ಸೈನಿಕರನ್ನು ಹೊಂದಿದ್ದ. ಒಂದು ವ್ಯವಸ್ಥಿತವಾದ ಸುಸಜ್ಜಿತವಾದ ಸೈನಿಕವನ್ನು ಹೊಂದಿದ್ದ. ಇದರೊಂದಿಗೆ ಹುಮಾಯೂನ್ನ ಸೈನಿಕರನ್ನು ಕೂಡ ಬದಕ್ಷಾನಿಂದ ಬಂದು ಬಾಬರನ ಸೈನ್ಯವನ್ನು ಸೇರ್ತದೆ. ಬಾಬರನ ಸೇನೆ ಕಂಡ ದೌಲತ್ ಖಾನ್ ಲೂದಿಗೆ ಪಲಾಯನವನ್ನು ಮಾಡ್ತಾನೆ. ಬಾಬರನ ಸೇನೆ ಅವನನ್ನು ಅಟ್ಟಿಸಿಕೊಂಡು ಹೋಗಿ ಅವನನ್ನು ಸೆರೆ ಹಿಡಿದು ಬಾಬರನ ಮುಂದೆ ತಂದು ಒಪ್ಪಿಸ್ತಾರೆ. ಬಾಬರ ದೌಲತ್ ಖಾನ್ ಲೂದಿಯನ್ನು ಸೆರೆಯಲ್ಲಿ ಇಡ್ತಾನೆ. ಪಂಜಾಬ್ನ ಇತರ ಭಾಗಗಳನ್ನು ತನ್ನ ಅಧಿಕಾರಕ್ಕೆ ತೆಗೆದುಕೊಳ್ಳಲು ಬಾಬರನು ತುಂಬಾ ಶ್ರಮ ವಹಿಸ್ತಾನೆ. ದೌಲತ್ ಖಾನ್ ಲೂದಿ ಅಧಿಕಾರಿಗಳು ಸೈನಿಕರು ಬಾಬರನ ಪಕ್ಷವನ್ನು ಸೇರಿಕೊಳ್ತಾರೆ. ದೆಹಲಿ ಸಿಂಹಾಸನವನ್ನು ವಶಪಡಿಸಿಕೊಳ್ಳಲು ಹೊಂಚು ಹಾಕುತ್ತಿದ್ದ ಅಲಂ ಖಾನ್ ಲೂದಿಯು ಪಾಣಿಪತ್ ಯುದ್ಧ ಪ್ರಾರಂಭವಾಗುವವರೆಗೆ ಬಾಬರನೊಂದಿಗೆ ಇರ್ತಾನೆ. ನಂತರ ಅವನಿಂದ ದೂರವಾಗಿ ಗುಜರಾತ್ನ ದೊರೆಯಲ್ಲಿ ಆಶ್ರಯವನ್ನು ಕೂಡ ಪಡಿತಾನೆ. ಇದರಿಂದಾಗಿ ಸ್ವಾರ್ಥ ಸಾಧಕರಾಗಿದ್ದ ಅಫ್ಘಾನ್ ನೋಬಲರಿಂದ ದೂರವಾಗಿ ಬಾಬರನು ಸರ್ಹಿಂದ್ ಮಾರ್ಗವಾಗಿ ದೆಹಲಿಯ ಕಡೆಗೆ ಹೋಗ್ತಾನೆ. ಇಬ್ರಾಹಿಂ ಲೋಧಿಯ ವಿರೋಧಿಗಳು ಬಾಬರನಿಗೆ ತನ್ನ ಬೆಂಬಲವಿದೆ ಎಂದು ರಹಸ್ಯವಾಗಿ ವಿಷಯವನ್ನು ರವಾನಿಸಿದರು. ರಾಣಾ ಸಂಗ್ರಾಮ ಸಿಂಹನು ಕೂಡ ದೆಹಲಿಯ ಮೇಲೆ ಜಂಟಿಯಾಗಿ ಆಕ್ರಮಣ ಮಾಡಲು ಬಾಬರನನ್ನು ಆಹ್ವಾನಿಸಿ, ಇತ್ತ ಇಬ್ರಾಹಿಂ ಲೋಧಿಯು ಬಾಬರನನ್ನು ಎದುರಿಸಲು ಸಜ್ಜಾದನು. ಆತನು ಬಾಬರನ ಗಮನವನ್ನು ಬೇರೆಡೆಗೆ ಸೆಳೆಯಲು, ತನಗೆ ಅವನನ್ನು ಎದುರಿಸಲು ಸ್ವಲ್ಪ ಕಾಲಾವಕಾಶ ಪಡೆದುಕೊಳ್ಳಲು ಹಿಸ್ಸಾರ್ ಫಿರೋಜ್ ಶೇಖ್ದಾರನಾಗಿದ್ದ ಹಮೀದ್ ಖಾನನ್ನು ಬಾಬರನ ಸೈನ್ಯವನ್ನು ತಡೆಯಲು ಕಳುಹಿಸಿದನು. ಹುಮಾಯೂನನು ಹಮೀದ್ ಖಾನನ್ನು ಎದುರಿಸಿ ಅವನನ್ನು ಸೋಲಿಸಿದನು. ಬಾಬರನು ಅವನ ಗೆಲುವನ್ನು ಹುರಿದುಂಬಿಸಲು ಹಿಸಾರ್ ಫಿರೋಜ್ ಜಿಲ್ಲೆಯನ್ನು ಹುಮಾಯೂನಿಗೆ ನೀಡಿದನು. ಇಲ್ಲಿ ಪಾಣಿಪತ್ ಯುದ್ಧ ಆಗಿರುವಂಥದ್ದು ಬಾಬರನ ನಡುವೆ, ಬಾಬರ ಮತ್ತು ಆರಂಭದಲ್ಲಿ ಬಾಬರ ಮತ್ತು ದೌಲತ್ ಖಾನ್ನ ನಡುವೆ ಯುದ್ಧ ಎಂದು ಆರಂಭ ಆಗ್ತದೆ. ಆದರೆ ದೌಲತ್ ಖಾನ್ ಹೆದರಿ ಲೂದಿಗೆ ಪಲಾಯನವನ್ನು ಮಾಡ್ತಾನೆ. ನಂತರ ಅವನನ್ನು ಕರೆದುಕೊಂಡು ಸೆರೆಮನೆ ವಾಸಕ್ಕೆ ಹಾಕ್ತಾರೆ. ಅದಾದ ನಂತರದಲ್ಲಿ ಇಬ್ರಾಹಿಂ ಲೋಧಿ ಮತ್ತು ಬಾಬರನ ನಡುವೆ ಯುದ್ಧ ನಡೆಯುವಂಥದ್ದು. ಇಬ್ರಾಹಿಂ ಲೋಧಿ ತನಗೆ ಸ್ವಲ್ಪ ಸಮಯ ಬೇಕು ಅಂತ ಹೇಳಿ ಹಿಸಾರ್ ಫಿರೋಜ್ ಶೇಖ್ದಾರನಾಗಿದ್ದ ಹಮೀದ್ ಖಾನನ್ನು ಬಾಬರನ ಸೈನ್ಯವನ್ನು ತಡೆಯಲು ಕಳಿಸ್ತಾರೆ. ಹುಮಾಯೂನ್ ಏನು ಮಾಡ್ತಾನೆ? ಹಮೀದ್ ಖಾನನ್ನು ಸೋಲಿಸಿ ಬಾಬರನ ಅವನ ಗೆಲುವನ್ನು ಹುರಿದುಂಬಿಸಲು ಹಿಸಾರ್ ಫಿರೋಜ್ ಜಿಲ್ಲೆಯನ್ನು, ಆ ಫಿರೋಜ್ ಜಿಲ್ಲೆ ಇದೆಯಲ್ಲ, ಆ ಅವನ ಜಿಲ್ಲೆಯನ್ನು ಹುಮಾಯೂನಿಗೆ ಕೊಡುವಂಥದ್ದು. ಇದರ ಪರಿಣಾಮದಿಂದಾಗಿ ಮೊಘಲ್ ಸಾಮ್ರಾಜ್ಯದ ಸ್ಥಾಪನೆ ಕಾರಣವಾಯಿತು. ಲೂದಿ ವಂಶ ಅಂತ್ಯವಾಯಿತು. ಪಾಣಿಪತ್ ಯುದ್ಧದ ಪರಿಣಾಮವಾಗಿ ಏನಾಯಿತು? ಲೂದಿ ವಂಶ ಅಂತ್ಯವಾಯಿತು. ಮೊಘಲ್ ಸಾಮ್ರಾಜ್ಯದ ಸ್ಥಾಪನೆ ಕಾರಣವಾಯಿತು. ಆಗ ಈ ಒಂದು ಮನೆತನದಲ್ಲಿ ಆಳ್ವಿಕೆ ನಡೆಸಿದಂಥ ಚಕ್ರವರ್ತಿಗಳು ಉದಾರ ಗುಣಗಳಾದ ಸಹಕಾರ, ಸಹಬಾಳ್ವೆಗಳನ್ನು ಪರಿಚಯಿಸುವುದರ ಮೂಲಕ ಭಾರತೀಯ ಸಮಾಜದ ಮೇಲೆ ಒಂದು ಸಾಂಸ್ಕೃತಿಕ ಛಾಪನ್ನು ಮೂಡಿಸುವುದರಲ್ಲಿ ಯಶಸ್ವಿಯಾಗ್ತಾರೆ. ಇದು ಮೊದಲನೆಯ ಪಾಣಿಪತ್ ಯುದ್ಧದ ಅಲ್ಲಿ ಬರುವಂಥ ವಿಚಾರ ಮತ್ತು ಪರಿಣಾಮಗಳಾಗಿರ್ತದೆ. ಇವನ್ನು ನೀವು ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ. ಇದಾದ ನಂತರ ನಾವು ಓದ್ಕೊಳ್ಬೇಕಾಗಿರುವಂಥದ್ದು ಸೂರ್ಮನೆತನ. ಸೂರ್ಮನೆತನದಲ್ಲಿ ಶೇರ್ಷಹನ ಸುಧಾರಣೆಗಳು. ಶೇರ್ಷಹನ ಸುಧಾರಣೆಗಳು ತುಂಬಾ ಮುಖ್ಯವಾಗಿರುವಂತಹ 15 ಅಂಕದ ಪ್ರಶ್ನೆ, 15 ಅಂಕಕ್ಕೆ ಬರುವಂತಹ ಪ್ರಶ್ನೆ. ಮೊದಲಿಗೆ ಬರೀರಿ, ಶೇರ್ಷ ಉತ್ತಮ ಸೈನ್ಯಾಧಿಕಾರಿ, ದಕ್ಷ ಆಡಳಿತಗಾರ, ಶ್ರೇಷ್ಠ ಸೈನಿಕ, ಉತ್ತಮ ಆಡಳಿತಗಾರ. ಅವನ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ವಿವರಣೆಯನ್ನು ಈಗಾಗಲೇ ನಾನು ಕೊಟ್ಟಿದ್ದೇನೆ, ನನ್ನ ಹಳೆಯ ವಿಡಿಯೋವನ್ನು ನೋಡಿಕೊಳ್ಳಿ. ಒಂದು ಕೇಂದ್ರಾಡಳಿತದಲ್ಲಿ ಸುಧಾರಣೆ. ಕೇಂದ್ರಾಡಳಿತದಲ್ಲಿ ಸುಧಾರಣೆಯಲ್ಲಿ ಮತ್ತೆರಡು ಪಾಯಿಂಟ್, ಸುಲ್ತಾನ್ ಮತ್ತು ಇಲಾಖೆಗಳು. ಸುಲ್ತಾನ್ ಇಲಾಖೆಗಳು.
2, ಪ್ರಾಂತ್ಯಾಡಳಿತದಲ್ಲಿ ಸುಧಾರಣೆಗಳು. ಪ್ರಾಂತ್ಯಾಡಳಿತದಲ್ಲಿ ಸುಧಾರಣೆಗಳು. 1 ಸರಕಾರ, 2 ಪರಗಣಗಳು, 3 ಗ್ರಾಮಗಳು. ಸರಕಾರ, ಪರಗಣಗಳು, ಗ್ರಾಮಗಳು. ಪಾಯಿಂಟ್ ನಂಬರ್ 3, ಭೂಕಂದಾಯ ಸುಧಾರಣೆ. ಭೂಕಂದಾಯದ ಸುಧಾರಣೆಯಲ್ಲಿ ವ್ಯವಸಾಯ ಉತ್ಪನ್ನಗಳ ಹೆಚ್ಚಳ, ಬೇಸಾಯಗಾರರ ಸ್ಥಿತಿಯನ್ನು ಉತ್ತಮಪಡಿಸುವುದು, ಕಂದಾಯದಲ್ಲಿ ಹೆಚ್ಚಳವನ್ನುಂಟು ಮಾಡುವುದು. ಇದುವೇ ಮತ್ತೊಂದು ಪ್ರಶ್ನೆ ಕೇಳ್ತಾರೆ, ಶೇರ್ಷಾಹನ ಭೂಕಂದಾಯದ ಸುಧಾರಣೆಯನ್ನು ವಿವರಿಸಿ ಅಂತ. ಆಗ ಈ 3 ಪಾಯಿಂಟ್ಸನ್ನು ನೀವು ಬರಿಬೇಕು. ವ್ಯವಸಾಯದ ಉತ್ಪನ್ನಗಳ ಹೆಚ್ಚಳ, ಬೇಸಾಯಗಾರ ಸ್ಥಿತಿಯನ್ನು ಉತ್ತಮಪಡಿಸುವುದು, ಕಂದಾಯದಲ್ಲಿ ಹೆಚ್ಚಳವನ್ನುಂಟು ಮಾಡುವುದು. ಅದಾದ ನಂತರ ಸೈನಿಕ ಸುಧಾರಣೆಗಳು, ಪೊಲೀಸ್ ಸುಧಾರಣೆಗಳು, ನ್ಯಾಯಾಂಗ ಸುಧಾರಣೆಗಳು, ಜನೋಪಯೋಗಿ ಕ್ರಮಗಳು, ಅದರಲ್ಲಿ ಸರಾಯಿಗಳು, ಗುಪ್ತದಳ ಇಲಾಖೆಗಳು, ನಾಣ್ಯ ಸುಧಾರಣೆಗಳು, ಶೇರ್ಷಹನ ಕಟ್ಟಡಗಳು, ಶೇರ್ಷಹನ ಔದಾರ್ಯತೆ, ಸೂರ್ ಮನೆತನದ ಅವನತಿಯಾಗುವಂಥದ್ದು. ಇವಿಷ್ಟು ವಿಚಾರಗಳನ್ನು ನೀವು ಶೇರ್ಷಹನ ಸುಧಾರಣೆಗಳ ಬಗ್ಗೆ ಬಂದಾಗ ಬರಿತಾ ಹೋಗಬೇಕು. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಇನ್ನು ಅದಾದ ನಂತರ ನಾವು ಬರುವಂಥದ್ದು ಅಕ್ಬರನ ರಾಜ್ಯಕ್ಕೆ. ಅಕ್ಬರನ ರಾಜ್ಯದಲ್ಲಿ ಅಕ್ಬರನ ಧಾರ್ಮಿಕ ನೀತಿಯನ್ನು ವಿವರಿಸಬೇಕು. ಅಕ್ಬರನ ಧಾರ್ಮಿಕ ನೀತಿ ನೋಡಿ, ಅಕ್ಬರನ ಧಾರ್ಮಿಕ ನೀತಿಯ ಬಗ್ಗೆ ಬರಿತಾ ಹೋಗಬೇಕು. ಸರ್ವಧರ್ಮ ಸಹಿಷ್ಣುನಾಗಿದ್ದ, ಮತ್ತು ಹೊಸ ಧರ್ಮವನ್ನು ಆರಂಭ ಮಾಡುವಂಥದ್ದು, ದೀನ್ ಇ ಲಾಯಿ ಎನ್ನುವಂಥ ಧರ್ಮ ಆರಂಭ ಮಾಡುವುದನ್ನು ಓದ್ಕೊಳ್ಬೇಕು. ಇಲ್ಲೊಂದು 5 ಅಂಕದ ಪ್ರಶ್ನೆಗೆ ಬಂದಿರುವಂಥ ಒಂದು ಪ್ರಶ್ನೆ, ಬೈರಮ್ ಖಾನ್. ಬೈರಮ್ ಖಾನ್ನ ಬಗ್ಗೆ 5 ಅಂಕಕ್ಕೆ ಕೇಳಿದ್ದಾರೆ. ಬೈರಮ್ ಖಾನ್ ಬದಕ್ಷಾ ಪ್ರಾಂತ್ಯದ ಶಿಯಾ ಪಂಗಡಕ್ಕೆ ಸೇರಿದವನು. ಯಾರು? ಬೈರಮ್ ಖಾನನು ಶಿಯಾ ಪಂಗಡಕ್ಕೆ ಸೇರಿದವನು, ಬದಕ್ಷಾನ ಪ್ರಾಂತ್ಯದ ಶಿಯಾ ಪಂಗಡಕ್ಕೆ ಸೇರಿದವನು. ಹುಮಾಯೂನ್ ಮತ್ತು ಅಕ್ಬರ್ ಇಬ್ಬರಿಗೂ ಅತ್ಯುತ್ತಮ ಸೇವೆಯನ್ನು ಸಲ್ಲಿಸಿದವನು ಬೈರಮ್ ಖಾನ್. ಯಾರಿಗೆಲ್ಲ? ಹುಮಾಯೂನ್ ಮತ್ತು ಅಕ್ಬರನಿಗೆ ಉತ್ತಮ ಸೇವೆಯನ್ನು ಮಾಡಿದವರು ಬೈರಮ್ ಖಾನ್. ಮುಂದೆ ಅಕ್ಬರನ ಪೋಷಕನಾಗಿದ್ದ. ಎರಡನೆಯ ಪಾಣಿಪತ್ ಕದನದ ನಂತರ ಈತನ ಪ್ರಭಾವ ಹೆಚ್ಚುತ್ತದೆ. ಬೈರಮ್ ಖಾನ್ ಮೊಘಲ್ ಸಾಮ್ರಾಜ್ಯದ ನಿಜವಾದ ಪ್ರಭುವಾಗಿದ್ದನೆಂದು ಹೇಳ್ಬೋದು. ಅವನು ತನ್ನ ಅಧಿಕಾರವನ್ನು ಸ್ವೇಚ್ಛೆಯಿಂದ ಬಳಸಿಕೊಂಡಿದ್ದರಿಂದ ಅನೇಕ ಶತ್ರುಗಳು ಹುಟ್ಟಿಕೊಂಡರು. ಅಕ್ಬರನ ತಾಯಿ ಹಮೀದಾ ಬಾನು ಬೇಗಂ, ಸಾಕು ತಾಯಿ ಮಹಿಮಾ ಅನಗ ಮತ್ತು ಆಕೆಯ ಮಗ ಅದಮ್ ಖಾನ್ ಮತ್ತು ಮುನಿಮ್ ಖಾನ್ ಇವರು ಬೈರಮ್ ಖಾನ್ನನ್ನು ಮೊಘಲ್ ಆಸ್ಥಾನದಿಂದ ಪದಚ್ಯುತಿಗೊಳಿಸಲು ಅಕ್ಬರನನ್ನು ಪ್ರೇರೇಪಿಸಿದರು. ಅಲ್ಲದೆ ಅಕ್ಬರನು ಕ್ರಿಸ್ತಶಕ 1560ರಲ್ಲಿ ತನ್ನ ಸರಕಾರದ ಆಡಳಿತವನ್ನು ತಾನೇ ವಹಿಸಿಕೊಳ್ಳುವನೆಂದು ತಿಳಿಸುವುದಲ್ಲದೆ ಬೈರಮ್ ಖಾನ್ ಅವನ ಆಕಾಂಕ್ಷೆಯಂತೆ ಅಧಿಕಾರ ಬಿಟ್ಟು ಮೆಕ್ಕಕ್ಕೆ ಹೋಗಲು ಆಜ್ಞೆ ಮಾಡಿದನು.
ಅಲ್ಲದೆ ಅಕ್ಬರನು ಫೀರ್ ಮಹಮ್ಮದ್ ಎಂಬುವನನ್ನು ಬೈರಮ್ ಖಾನನು ಸಾಮ್ರಾಜ್ಯದ ಗಡಿದಾಟಿ ಹೋಗುವಂತೆ ನೋಡಿಕೊಳ್ಳುವಂತೆ ನೇಮಿಸಿದನು. ಇದನ್ನರಿತ ಬೈರಮ್ ಖಾನ್ ತನಗೆ ಅದು ಅಪಮಾನವೆಂದು ತಿಳಿದು ರಾಜನ ವಿರುದ್ಧ ಪಂಜಾಬ್ ಪ್ರಾಂತ್ಯದಲ್ಲಿ ದಂಗೆ ಎದ್ದನು. ಅಕ್ಬರನ ಸೈನ್ಯವು ಈತನನ್ನು ಜಲಂಧರ್ ಬಳಿ ಸೋಲಿಸಿ ಅಕ್ಬರನ ನಿರ್ದೇಶನದಂತೆ ಅವನ ಹಿಂದಿನ ಸೇವೆಯನ್ನು ಗಮನದಲ್ಲಿಟ್ಟುಕೊಂಡು ಅವನ ಬಗ್ಗೆ ಉದಾರ ನೀತಿಯನ್ನು ಅನುಸರಿಸಿ 1561ರಲ್ಲಿ ಬೈರಮ್ ಖಾನನು ಮೆಕ್ಕಕ್ಕೆ ಹೋಗುವ ದಾರಿಯಲ್ಲಿ ಅವನ ಹಳೆಯ ದ್ವೇಷಿ ಅಫ್ಘನ್ ನಾಯಕ ಮುಬಾರಕ್ ಖಾನ್ನಿಂದ ಕೊಲೆಗೀಡಾದನು. ಹುಮಾಯೂನನು ಅಲೆದಾಡುತ್ತಿದ್ದ ಸಂದರ್ಭದಲ್ಲಿ ಹಾಗೂ ಅಕ್ಬರನು ಭಾರತದಲ್ಲಿ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತಿದ್ದಂತಹ ಸಂದರ್ಭದಲ್ಲಿ ಇಬ್ಬರಿಗೂ ಮಾರ್ಗದರ್ಶಿಯಾಗಿ ಬೆಂಬಲ ನೀಡಿ ಮೊಘಲ್ ಸಾಮ್ರಾಜ್ಯ ಮತ್ತೆ ಸಂಘಟನೆಗೊಳ್ಳಲು ಕಾರಣನಾದವನು ಬೈರಮ್ ಖಾನ್. ಆದರೆ ಬೈರಮ್ ಖಾನನಿಗೆ ಕೊನೆಯ ಕಾಲದಲ್ಲಿ ಅಕ್ಬರನು ಹೀಗೆ ನಡೆಸಿಕೊಂಡದ್ದು ಅವನ ಮಾನವೀಯ ಗುಣಗಳಿಗೆ ಒಂದು ಕಪ್ಪು ಚುಕ್ಕೆ ಹಿಡಿದಂತಾಯಿತು. ಇನ್ನು ಬರುವಂಥದ್ದು ಜಹಂಗೀರ್, ಅದಾದಮೇಲೆ ಔರಂಗಜೇಬ್. ಔರಂಗಜೇಬ್ನ ಧಾರ್ಮಿಕ ನೀತಿ. ಔರಂಗಜೇಬ್ನ ಧಾರ್ಮಿಕ ನೀತಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥದ್ದು. ಅವನು ಪರಮತ ಸಹಿಷ್ಣುತೆ ಗುಣ ಅವನಿಗೆ ಇರಲಿಲ್ಲ. ಇಸ್ಲಾಮೇತರ ಪದ್ಧತಿಗಳಾಗಿದ್ದವು, ಅವುಗಳನ್ನೆಲ್ಲ ರದ್ದು ಮಾಡ್ತಾನೆ. ಸುಗಂಧ ಉರಿಸುವುದು, ತುಲಾಭಾರ ಕ್ರಮ ನಿಷೇಧ, ಸೇವೆಯ ವಜಾ, ಜ್ಯೋತಿಷ್ಯ ಸೇವೆಯ ವಜಾ, ಇದನ್ನೆಲ್ಲ ಮಾಡ್ತಾನೆ. ಈ ರೀತಿಯಾಗಿ ಅನೇಕ ಕಾರಣಗಳನ್ನು ನಾವು ನೋಡ್ಬೋದು. ಈಗಾಗಲೇ ನಾವು ಅದನ್ನೆಲ್ಲ ತಿಳ್ಕೊಂಡೆವು. ಇನ್ನು ಬರುವಂತಹ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳು. ಅಕ್ಬರನ ಕಾಲದಲ್ಲಿ ಪರಾಕಾಷ್ಠತೆಯನ್ನು ಮೆರೆದು ಔರಂಗಜೇಬ್ ನಿಧನದ ನಂತರ ಕ್ಷೀಣಿಸುತ್ತಾ ಕ್ರಮೇಣವಾಗಿ ಅವನತಿ ಹೊಂದಿತು. ಯಾವುದು? ಮೊಘಲ್ ಸಾಮ್ರಾಜ್ಯ. ಇದಕ್ಕೆ ಕಾರಣ ಪಾಯಿಂಟ್ಸ್ಗಳನ್ನು ಅಷ್ಟೇ ಹೇಳ್ತಾ ಹೋಗ್ತೇನೆ. ಉತ್ತರಾಧಿಕಾರತ್ವದ ಕಾಯ್ದೆ ಜಾರಿಯಲ್ಲಿಲ್ಲದಿದ್ದುದು, ಉತ್ತರಾಧಿಕಾರತ್ವ ಜಾರಿಯಲ್ಲಿ ಇಲ್ಲದಿದ್ದುದು. ಧಾರ್ಮಿಕ ನೀತಿ, ಧಾರ್ಮಿಕ ನೀತಿ. ಔರಂಗಜೇಬ್ನ ದಕ್ಕನ್ ದಂಡಯಾತ್ರೆ, ಔರಂಗಜೇಬ್ನ ದಕ್ಕನ್ನಿನ ದಂಡಯಾತ್ರೆ. ಭಾರತದಲ್ಲಿ ಮುಸ್ಲಿಂ ಪ್ರಭುತ್ವ ಸ್ಥಾಪನೆ, ಭಾರತದಲ್ಲಿ ಮುಸ್ಲಿಂ ಪ್ರಭುತ್ವ ಸ್ಥಾಪನೆ. ಮೊಘಲ್ ಅರಸರ ದುಂದುವೆಚ್ಚ ಮತ್ತು ಭೋಗವಿಲಾಸ ಜೀವನ, ಮೊಘಲ್ ಸಾಮ್ರಾಜ್ಯ ಅರಸರ ದುಂದುವೆಚ್ಚ ಮತ್ತು ಭೋಗವಿಲಾಸ ಜೀವನ. ಮೊಘಲ್ ಸಾಮ್ರಾಜ್ಯದ ವೈಶಾಲ್ಯತೆ, ಮೊಘಲ್ ಸಾಮ್ರಾಜ್ಯದ ವೈಶಾಲ್ಯತೆ. ಸೈನ್ಯದ ಅಶಿಸ್ತು ಮತ್ತು ಅದಕ್ಷತೆ, ಸೈನ್ಯದ ಅಶಿಸ್ತು ಮತ್ತು ಅದಕ್ಷತೆ. ಶ್ರೀಮಂತ ಸರದಾರರ ಪ್ರಾಬಲ್ಯ, ಶ್ರೀಮಂತ ಸರದಾರರ ಪ್ರಾಬಲ್ಯ. ರೈತರ ದಂಗೆಗಳು, ರೈತರ ದಂಗೆಗಳು. ಅಸಮರ್ಥ ದೊರೆಗಳ ಆಳ್ವಿಕೆ, ವಿದೇಶಿಯರ ದಾಳಿ, ಅಸಮರ್ಥ ದೊರೆಗಳ ಆಳ್ವಿಕೆ ಮತ್ತು ವಿದೇಶಿಯರ ದಾಳಿ. ಅವಷ್ಟು ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳು.
ಇನ್ನು ನಾವು ಘಟಕ 2ರಲ್ಲಿ ಬಂದಾಗ ಮನ್ಸಬ್ದಾರಿ ವ್ಯವಸ್ಥೆ ತುಂಬಾ ಮುಖ್ಯವಾಗಿರುವಂಥದ್ದು. ಅಂದರೆ ಒಂದು ಸೈನಿಕ ವ್ಯವಸ್ಥೆ, ಸೈನಿಕರನ್ನು ಮಾಡುವಂಥದ್ದು, ಜನರನ್ನು ಕರೆದುಕೊಂಡು ಬಂದು ಅವರಿಗೆ ತರಬೇತಿಯನ್ನು ಕೊಟ್ಟು ಸೈನಿಕರನ್ನಾಗಿ ಮಾಡಿಕೊಳ್ಳುವಂಥದ್ದು. ಯಾರಲ್ಲಿ ಹೆಚ್ಚು ಸೈನಿಕ ವ್ಯವಸ್ಥೆ ಇರ್ತದೋ ಅವರನ್ನು ರಾಜಮನೆತನದವರು ಆಯ್ಕೆ ಮಾಡಿ ಅವರನ್ನು ಒಂದು ಕೆಲಸಕ್ಕೆ ಇಡುವಂಥದ್ದು, ಅಂದರೆ ಅವರಿಗೆ ಒಂದು ಸ್ಥಾನವನ್ನು ಕೊಡುವಂಥದ್ದು ಮನ್ಸಬ್ದಾರರು ಅಂತ ಕರೀತಾರೆ. ಈ ಮನ್ಸಬ್ದಾರರು ಅನೇಕ ಜನರನ್ನು ಸೈನಿಕರನ್ನಾಗಿ ಮಾಡಿ ತಯಾರು ಮಾಡಿರ್ತಾರೆ. ಯಾರಲ್ಲಿ ಹೆಚ್ಚು ಸೈನಿಕರಿರ್ತಾರೋ ಅವರನ್ನು ನೇಮಕ ಮಾಡುವಂಥದ್ದು ಯಾರು? ಸರಕಾರ ನೇಮಕ ಮಾಡ್ತದೆ. ಸರಕಾರ ಅವರನ್ನು ನೇಮಕ ಮಾಡಿ ಅವರಿಗೆ ಉನ್ನತ ಸ್ಥಾನವನ್ನು ಕೂಡ ಕೊಡ್ತಾರೆ. ಅಧಿಕಾರ ವರ್ಗದಲ್ಲಿ ಉನ್ನತ ಸ್ಥಾನಮಾನಗಳನ್ನು ಹೊಂದಿರುವಂಥದ್ದು ಮನ್ಸಬ್ದಾರರು. ಇವರು ಸೈನಿಕ ವ್ಯವಸ್ಥೆಯನ್ನು ಮಾಡುವಂಥದ್ದಾಗಿರ್ತದೆ. ಇದನ್ನೇ ನೀವು ಆ ರೀತಿಯಾಗಿ ವಿವರಿಸ್ತಾ ಹೋದರೆ ಆಯಿತು. ನಂತರ ಇದರಲ್ಲಿ ನೀವು ಓದ್ಕೊಳ್ಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆ ಮೊಘಲ್ ಸಾಮ್ರಾಜ್ಯದ ಆರ್ಥಿಕ ಸ್ಥಿತಿಗತಿಗಳಲ್ಲಿ ನೋಡಿ, ಮೊಘಲ್ ಸಾಮ್ರಾಜ್ಯದ ಸಾಂಸ್ಕೃತಿಕ ಸಾಹಿತ್ಯದ ಬೆಳವಣಿಗೆ. ಅದರಲ್ಲಿ ಬಾಬರ, ಹುಮಾಯೂನ್, ಜಹಗೀರ್ ಸಾಹಿತ್ಯ ಕ್ಷೇತ್ರಕ್ಕೆ ತುಂಬಾ ಪ್ರೋತ್ಸಾಹವನ್ನು ನೀಡಿ ಅವರೇ ವಿದ್ವಾಂಸರು ಕೂಡ ಆಗಿದ್ದರು. ಹಾಗೆಯೇ ಅವರು ಬೇರೆ ಬೇರೆ ಭಾಷೆಗಳಲ್ಲಿ ಗ್ರಂಥಗಳನ್ನು, ಸಾಹಿತ್ಯಗಳನ್ನೆಲ್ಲ ರಚಿಸ್ತಾ ಇದ್ದರು. ಮೊಘಲ್ ಸಾಮ್ರಾಜ್ಯದಲ್ಲಿ ವಿದ್ವಾಂಸರುಗಳಿಗೆ ಸಾಹಿತ್ಯ ಕ್ಷೇತ್ರಕ್ಕೆ ಅಪಾರವಾದ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಆದರೆ ಅಕ್ಬರ್ ಮತ್ತು ಶಹಜಹಾನ್ ಕೂಡ ವಿದ್ವಾಂಸರಿಗೆ, ಸಾಹಿತ್ಯಗಾರರಿಗೆ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಆದರೆ ಅವರು ವಿದ್ವಾಂಸರಾಗಿರಲಿಲ್ಲ. ಅಲ್ಲಿ ಬರುವಂಥದ್ದು ಪರ್ಷಿಯನ್ ಸಾಹಿತ್ಯ, ಹಿಂದಿ ಸಾಹಿತ್ಯ, ಉರ್ದು ಸಾಹಿತ್ಯ, ಅರೇಬಿಕ್ ಸಾಹಿತ್ಯ, ಸಂಸ್ಕೃತ ಸಾಹಿತ್ಯ, ಪ್ರಾದೇಶಿಕ ಭಾಷಾ ಸಾಹಿತ್ಯ, ಇವಿಷ್ಟನ್ನು ನಾವು ಅದರಲ್ಲಿ ಬರಿಬೇಕು. ಇನ್ನು ಬರುವಂಥ ಮುಖ್ಯವಾದ ಪ್ರಶ್ನೆ ಮೊಘಲ್ ಸಾಮ್ರಾಜ್ಯದ ಸ್ತ್ರೀ ಶಿಕ್ಷಣದ ಬಗ್ಗೆ ತಿಳಿಸುವಂಥದ್ದು. ಸ್ತ್ರೀಯರಿಗೆ ಶಿಕ್ಷಣದ ಅವಕಾಶ ಇರಲಿಲ್ಲ. ಆದರೆ ಶ್ರೀಮಂತ ವರ್ಗದ ಹೆಣ್ಣು ಮಕ್ಕಳಿಗೆ, ಅರಸರ ಮನೆಯ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡ್ಬೋದಿತ್ತು, ಅವರಿಗೆ ಆದ್ಯತೆ ಇತ್ತು. ಧಾರ್ಮಿಕದ ಬಗ್ಗೆ, ಸಾಹಿತ್ಯದ ಬಗ್ಗೆ ಶಿಕ್ಷಣವನ್ನು ಕೊಡ್ತಾಯಿದ್ರು. ಸಾಮಾನ್ಯ ವರ್ಗದ ಮಹಿಳೆಯರು ಶಿಕ್ಷಣದಿಂದ ವಂಚಿತರಾಗಿದ್ದರು. ಅಕ್ಬರನು ಕೂಡ ಹೆಚ್ಚಿನ ಪ್ರೋತ್ಸಾಹವನ್ನು ಮಹಿಳೆಯರ ಶಿಕ್ಷಣಕ್ಕಾಗಿ ನೀಡುವಂಥದ್ದನ್ನು ಕೂಡ ಕಾಣ್ಬೋದು. ಇನ್ನು ಬರುವಂತಹ ಮುಖ್ಯವಾದಂತಹ ಪ್ರಶ್ನೆ ಇದರಲ್ಲಿ ನಮ್ಮ ಸೂಫಿ ಪಂಥದ ಬಗ್ಗೆ, ಸೂಫಿ ಪಂಥದ ಉಗಮ ಬೆಳವಣಿಗೆ, ಸೂಫಿ ಪಂಥ ಎಂದರೆ ಏನೆನ್ನುವಂಥದ್ದು, ಶ್ರೇಷ್ಠರು, ಸಾಫ್ ಎಂಬುವಂಥದ್ದು, ಶುದ್ಧಿ, ಸಾಫ್ ಎಂದರೆ ಶುದ್ಧಿ ಅಥವಾ ಶುಚಿ ಎನ್ನುವ ಅರ್ಥವನ್ನು ಕೊಡುವಂಥದ್ದು. ಮುಖ್ಯವಾಗಿ ದೇವರೊಬ್ಬನೇ ಸರ್ವಶಕ್ತ, ಅದು ಅವರು ಆತ್ಮವನ್ನು ದೇವರೆಂದು ಪರಿಗಣಿಸ್ತಾರೆ. ಇನ್ನು ಅವರ ತತ್ವಗಳು ಮುಖ್ಯವಾಗಿ ನಾವು ಓದ್ಕೊಳ್ಬೇಕಾಗಿರುವಂಥದ್ದು ಸೂಫಿ ಪಂಥದ ತತ್ವಗಳು. ಏಕದೇವತಾರಾಧನೆಯನ್ನು ಮಾಡಿದರು. ಎಲ್ಲ ಜೀವಿಗಳು ಸರ್ವಸ್ವವು ದೇವರ ಭಾಗವೆಂದು ಭಾವಿಸಿದರು. ದೇವರನ್ನು ಪ್ರೀತಿಸುವುದನ್ನು ಹೊರತುಪಡಿಸಿ ಸರ್ವಸ್ವವನ್ನು ತ್ಯಜಿಸುವುದರ ಮೂಲಕ ದೇವರನ್ನು ಕಾಣಬಹುದು. ದೇವರು ಈ ಲೋಕದ ಸೃಷ್ಟಿಕರ್ತ. ಮೂರ್ತಿ ಪೂಜೆಯನ್ನು ಯಾವುದೇ ರೂಪದಲ್ಲಿ ಕೂಡ ಅವರು ಪುರಸ್ಕರಿಸಲಿಲ್ಲ. ದೇವರು ದಯಾಳು, ಹಾಗಾಗಿ ದೇವರಲ್ಲಿ ತಮ್ಮ ಆತ್ಮಗಳು ಒಂದಾಗಬೇಕೆಂದು ಬೋಧಿಸ್ತಾರೆ. ದೇವರನ್ನು ಸ್ಮರಿಸಲು ಸಂಗೀತವನ್ನು ಸಾಧನವಾಗಿ ಮಾಡಿಕೊಂಡರು. ಮನುಷ್ಯ ಜೀವಿಯ ಪ್ರಥಮ ಶತ್ರು ಆಸೆ ಎಂದು ಭಾವಿಸಲಾಗಿತ್ತು. ಹಾಗೆ ಆಸೆಯನ್ನು ತ್ಯಜಿಸುವಂತೆ ನಿರ್ದೇಶಿಸಿದರು. ಫಿರ್ ಎಂದು ಕರೆಯಲ್ಪಡ್ತಾ ಇದ್ದ ಗುರುವಿನಲ್ಲಿ ನಂಬಿಕೆಯನ್ನು ಹೊಂದಿದ್ದರು. ಫಿರ್ನ ಆಶೀರ್ವಾದ ಇಲ್ಲದೆ ನಾವು ಈ ಲೋಕದಲ್ಲಿ ಏನನ್ನು ಸಾಧಿಸಲು ಸಾಧ್ಯವಿಲ್ಲ ಅಂತ ಹೇಳಿದರು. ಅರಣ್ಯಗಳಲ್ಲಿ ವಾಸವಾಗಿರದೆ ನಗರಗಳಲ್ಲಿ ವಾಸ ಮಾಡ್ತಾಯಿದ್ರು ಸೂಫಿ ಸಂತರುಗಳು. ಇವಿಷ್ಟು ನಾವು ಬ್ಲಾಕ್ 1 ಮತ್ತು 2ರಲ್ಲಿ ಓದಲೇಬೇಕಾಗಿರುವಂತಹ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳಾಗಿದೆ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಬ್ಲಾಕ್ 3 ಮತ್ತು ಬ್ಲಾಕ್ 4ರಲ್ಲಿ ಓದ್ಕೊಳ್ಬೇಕಾಗಿರುವಂಥ ಮುಖ್ಯವಾದ ಪ್ರಶ್ನೆಗಳ ವಿವರಣೆ ಹಾಗೆಯೇ ಅದರ ಪಾಯಿಂಟ್ಸ್ಗಳನ್ನು ಕೂಡ ತಿಳ್ಕೊಳ್ಳುವ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.